ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ಅರವತ್ತನೆಯ ಶ್ಲೋಕ. ಚರಾಚರ ಜಗನ್ನಾಥ ಚಕ್ರರಾಜನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಚರಾಚರ ಜಗನ್ನಾಥ ಅಂದರೆ ಜಡ ಚೈತನ್ಯ, ಸ್ಥಾವರ ಜಂಗಮ, ಸಾಕಾರ ನಿರಾಕಾರ, ಸಗುಣ ನಿರ್ಗುಣ, ಜಗತ್ತಿಗೆಲ್ಲ ಆಧಾರಭೂತವಾದ ತಾಯಿ ಶ್ರೀಮಾತೆ. ಚಕ್ರರಾಜ ನಿಕೇತನ, ಶ್ರೀಚಕ್ರದಲ್ಲಿನ ತ್ರೈಲೋಕ್ಯ ಮೋಹನ ಚಕ್ರದಿಂದ ಮೊದಲುಗೊಂಡು ಬಿಂದುವಿನವರೆಗೂ ಇರುವ ಒಂಬತ್ತು ಆವರಣಗಳ ಚಕ್ರಗಳು ನಲವತ್ನಾಲ್ಕು ಕೋನಗಳನ್ನು ತನ್ನ ಗೃಹದಲ್ಲಿ ದೇವಿ ಹೊಂದಿದ್ದಾಳೆ. ಪಾರ್ವತಿ ಆಕೆ ಯಾರೂ ಅಲ್ಲ, ಹಿಮವತ್ ಪರ್ವತ ರಾಜನ ಪುತ್ರಿ. ಪಾರ್ವತಿಯಾಗಿ ಜನಿಸಿ ಜಡವಾದ ಹಿಮವತ್ ಪರ್ವತಕ್ಕೆ ಅಲ್ಲದೆ ಪರ್ವತಗಳೆಲ್ಲದುದ್ದಕ್ಕೂ ಕೀರ್ತಿ ತಂದುಕೊಟ್ಟ ತಾಯಿ ಪರ್ವತನ ಪುತ್ರಿ ಪಾರ್ವತಿ. ಮಹಾತಾ ಮಹತೆಯರು ಜನಿಸಿದ ವಂಶಕುಲಗಳೆಲ್ಲವೂ ಹೇಗೆ ಪಾವನವಾಗಿ ಚಿರಸ್ಥಾಯಿಯಾದ ಸತ್ಕೀರ್ತಿಯನ್ನು ಹೊಂದುತ್ತವೆ ಎಂದು ಗಮನಿಸಿ ಗಮನಿಸಿದೆಯೋ ಹಾಗೆಯೇ ಈ ಪಾರ್ವತೀ ದೇವಿಯನ್ನು ನಾವು ಇಲ್ಲಿ ಪರ್ವತನ ಪುತ್ರಿಯಾಗಿ ವರ್ಣನೆ ಮಾಡಿದ್ದಾರೆ. ಪದ್ಮನಯನ, ಆ ದೇವಿಯ ಕಣ್ಣುಗಳು ಪದ್ಮಗಳಂತೆ ಇರುವುದರಿಂದ ಆಕೆ ಪದ್ಮನಯನೆ. ಪದ್ಮರಾಗ ಸಮಪ್ರಭಾ, ಆ ತಾಯಿ ಕಡುಗೆಂಪು ವರ್ಣದ ಪದ್ಮರಾಗಮಣಿಗೆ ಸಮಾನವಾದ ಕೆಂಪು ಕಾಂತಿಯನ್ನು ಒಳಗೊಂಡಿರ್ತಕ್ಕಂಥ ತೇಜೋರೂಪಿಣಿ. ಅಮ್ಮನವರ ಸಗುಣೋಪಾಸನೆಯು ರೂಪ ನಾಮ ಗುಣ ವಿಶೇಷಗಳ ಅಧ್ಯಾಯವು ಇಲ್ಲಿಗೆ ಮುಕ್ತಾಯ ಆಗ್ತದೆ ವೀಕ್ಷಕರೇ. ಹಾಗೆ ಇದುವರೆಗೆ ಜಗನ್ಮಾತೆಯ ಸಗುಣೋಪಾಸನೆ, ದೇವಿಯ ವಿವಿಧ ನಾಮ ರೂಪ ವಿಶೇಷಗಳ ವರ್ಣನೆಯನ್ನು ಸಂಪೂರ್ಣವಾಗಿ ಮಾಡಿದ್ದಾರೆ ಈ ವಶಿನ್ಯಾದಿ ದೇವತೆಗಳು. ಇಲ್ಲಿ ಅರವತ್ತ್ಮೂರು ನಾಮಗಳಲ್ಲಿ ಸಹ ಸುಲಭವಾಗಿ ಬಾಯಿಪಾಠ ಮಾಡುವ ಹಾಗೆ ರಚನೆ ಮಾಡಲಾಗಿದೆ. ಆ ತಾಯಿಯ ರೂಪ ಗುಣ ವಿಶೇಷಗಳನ್ನು ಇನ್ನೂ ಚೆನ್ನಾಗಿ, ಇಷ್ಟು ಮನೋಹರವಾಗಿ, ಇಷ್ಟು ಸುಲಭಗ್ರಾಹ್ಯವಾಗಿ ಆ ವಾಗ್ದೇವತಾ ಸ್ವರೂಪಿಣಿಯರು ವರ್ಣಿಸಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ನೋಡಿ, ಬ್ರಹ್ಮ ಪರ್ಯಂತವೂ ಮಹಾಪೂಜ್ಯಳೆಂದು ಆರಾಧಿಸಲ್ಪಡುವ ಶಕ್ತ್ಯಾನುಸಾರವಾಗಿ ಕೀರ್ತಿಸಲ್ಪಡುತ್ತಾ ಸ್ತೋತ್ರ ಮಾಡುತ್ತಿರುವ ಆ ದೇವಿಯ ಅನಂತ ನಾಮಗಳಲ್ಲಿ ಒಂದು ಸಹಸ್ರನಾಮಗಳು. ಅದರಲ್ಲಿ ಅರವತ್ತ್ಮೂರು ನಾಮಗಳು ಇಲ್ಲವೇ ಒಂಬತ್ತುವರೆ ಶ್ಲೋಕಗಳನ್ನು ಸಹ ನಾವು ಭಕ್ತಿ ಶ್ರದ್ಧೆಯಿಂದ ಪಾರಾಯಣ ಮಾಡಿದರೆ, ಮನಸ್ಸಿನಲ್ಲಿ ಮನನ ಮಾಡಿಕೊಳ್ತಾ ಹೋದರೆ ಯಾವ ಪ್ರಾಣಿಗೂ ಇಲ್ಲದ ವಿಶೇಷವಾದ ವರವನ್ನು ಆ ವಾಕ್ ಅಂದರೆ ಮಾತನಾಡುವ ದಿವ್ಯವಾಣಿಯನ್ನು, ಅಕ್ಷರಗಳ ಓದನ್ನು ಆ ದೇವಿ ಅನುಗ್ರಹಿಸ್ತಾಳೆ. ಅನುಗ್ರಹಿಸದೇ ಇರೋದಕ್ಕೆ ಆಗಲ್ಲ.
ಕೇವಲ ಕಾಲಕ್ಷೇಪಕ್ಕೆ ಅಥವಾ ಕಾಲಹರಣ ಮಾಡೋದಕ್ಕೆ, ಹರಟೆಗೋಸ್ಕರ ಅನಗತ್ಯವಾದ ತರ್ಕಗಳಿಗೆ ಈ ವಿಶೇಷ ಶಕ್ತಿಯನ್ನು ಉಪಯೋಗಿಸುವುದು ಬೇಡ. ವಾಕಿಗೆ ಅಧಿದೇವತೆಯೇ ಆ ತಾಯಿ. ಆ ಆಧಾರವೆಂದು ಹೇಳುತ್ತಿರಲು ನಮಗೆ ಆ ತಾಯಿ ಸರ್ವಸ್ವವಲ್ಲವೇ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸಮಯವನ್ನು ವೃಥ ಮಾಡದೆ ಪಾರಾಯಣಗಳನ್ನು ಪ್ರಾರಂಭಿಸಿ ಆ ದೇವಿಯ ಅಪಾರ ಕರುಣೆ ವಾತ್ಸಲ್ಯಗಳಿಗೆ ಪಾತ್ರರಾಗೋಣ ವೀಕ್ಷಕರೇ. ಈ ಒಂದು ಅಧ್ಯಾಯ, ಈ ಒಂದು ಎಂಟನೇ ಅಧ್ಯಾಯ ಅಂತ ಹೇಳ್ತಾರೆ ಈ ಇಷ್ಟು ಶ್ಲೋಕ. ಈ ಶ್ಲೋಕದಲ್ಲಿ ಆ ಅಮ್ಮನ ಒಂದು ಆಯಾ ಶಕ್ತಿ, ಜ್ಞಾನ ಅನುಕ್ಷಣವೂ ರಕ್ಷಿಸುವುದರಲ್ಲಿ ನಮ್ಮನ್ನು ರಕ್ಷಿಸ್ತಾಳೆ ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ ವೀಕ್ಷಕರೇ. ಆಕೆ ನಿಸ್ಸಂಶಯ, ಸಂಶಯಜ್ಞಿ, ನಿರ್ಭವ, ಭವನಾಶಿನಿ ಅಲ್ಲದೆ ಬೇರೆ ಏನೂ ಇಲ್ಲ. ಈ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಅಷ್ಟಮ ಅಧ್ಯಾಯ ಶ್ರೀ ಮಾತೆಯ ವಿರಾಟ್ ರೂಪ, ಮಂತ್ರರೂಪ, ತಂತ್ರರೂಪ, ಸಗುಣ ರೂಪ ಈ ಅಧ್ಯಾಯದಲ್ಲಿ ಇಷ್ಟು ವರ್ಣನೆ ಮಾಡಿದ್ದಾರೆ ವೀಕ್ಷಕರೇ. ಇಲ್ಲಿ ಒಟ್ಟು ನಾವು ಈ ಎಂಟನೇ ಅಧ್ಯಾಯದಲ್ಲಿ ಐವತ್ತೊಂದು ಶ್ಲೋಕದಿಂದ ಅರವತ್ತು, ಐವತ್ತೊಂದರಿಂದ ಅರವತ್ತು ಇದಿಷ್ಟು ಎಂಟನೇ ಅಧ್ಯಾಯ ಅಂತ ವರ್ಣನೆ ಮಾಡಿದ್ದಾರೆ ಈ ಪುಸ್ತಕದಲ್ಲಿ. ಇದಿಷ್ಟು ಶ್ಲೋಕ ಬಂದ್ಬಿಟ್ಟು ಆ ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಶ್ಲೋಕ. ಇಲ್ಲಿ ಅಮ್ಮನ ತಂತ್ರವಿದ್ಯೆ, ಸಗುಣ, ಮಂತ್ರರೂಪ ಇದರ ಬಗ್ಗೆ ಎಲ್ಲ ವರ್ಣನೆ ಮಾಡಿದ್ದಾರೆ. ಮತ್ತು ಒಂಬತ್ತನೇ ಅಧ್ಯಾಯದಲ್ಲಿ ಅರವತ್ತೊಂದನೇ ಶ್ಲೋಕದಿಂದ ನಾನು ಪಾರಾಯಣ ಮಾಡ್ತೀನಿ ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.